ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಎಸ್ಐಟಿಗೆ Girish Mattannanavar ಮನವಿ ಮಾಡಿಕೊಂಡಿದ್ದಾರಂತೆ. ಮಾಹಿತಿ ನೀಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಮನವಿ ಮಾಡಿಕೊಂಡಿರೋದು Girish Mattannanavar. ವಿಶೇಷ ತನಿಖಾ ತಂಡಕ್ಕೆ ಮಾಹಿತಿ ನೀಡ್ತೀನಿ ನಾನು, ತನಿಖೆಗೆ ಪೂರಕವಾದ ದಾಖಲೆ ನೀಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಎಸ್ಐಟಿಗೆ Girish Mattannanavar ಮನವಿ ಮಾಡಿಕೊಂಡಿದ್ದಾರೆ. ನನ್ನ ಹತ್ರ ದಾಖಲೆಗಳಿದ್ದಾವೆ, ದಾಖಲೆಗಳನ್ನ ವಿಶೇಷ ತನಿಖಾ ತಂಡಕ್ಕೆ ಕೊಡ್ಬೇಕು ನಾನು, ಅವಕಾಶ ಮಾಡಿಕೊಡಿ ಅಂತ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿಗೆ ಮನವಿ ಮಾಡಿಕೊಂಡಿದ್ದಾರೆ. ಅವಕಾಶ ನೀಡುವಂತೆ ಇಮೇಲ್ ಮೂಲಕ ಮನವಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮೇಲ್ ಮಾಡೋದ್ರ ಮೂಲಕ ನನ್ನ ಬಳಿ ಇರುವಂತಹ ದಾಖಲೆಗಳನ್ನ ಎಸ್ಐಟಿಗೆ ಕೊಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಎಸ್ಐಟಿಯ ಮುಖ್ಯಸ್ಥ ಆಗಿರುವಂತಹ ಪ್ರಣವ್ ಮೊಹಾಂತಿ ಅವರಿಗೆ ಮನವಿ ಮಾಡಿಕೊಂಡಿದ್ದಾರಂತೆ, ಮೇಲ್ ಮಾಡಿದ್ದಾರಂತೆ. ಆ ಮೂಲಕ ಮನವಿ ಹೋಗಿದೆ. ವಿಶೇಷ ತನಿಖಾ ತಂಡಕ್ಕೆ ನಾನು ಒಂದಷ್ಟು ಮಾಹಿತಿಗಳನ್ನ ಕೊಡಬೇಕು, ದಾಖಲೆಗಳನ್ನ ಕೊಡಬೇಕು, ತನಿಖೆಗೆ ಪೂರಕ ಆಗುತ್ತೆ ಇದು, ಹೀಗಾಗಿ ಮಾಹಿತಿ ಕೊಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತೇಳಿ Girish Mattannanavar ಮನವಿ ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇಮೇಲ್ ಮಾಡೋದ್ರ ಮೂಲಕ ಮನವಿ ಮಾಡಿಕೊಂಡಿದ್ದಾರಂತೆ. ಪ್ರಣವ್ ಮೊಹಾಂತಿ ಅವರಿಗೆ ಮೇಲ್ ಮಾಡಲಾಗಿದೆಯಂತೆ. ಇದಕ್ಕೆ ಅವರು ಅವಕಾಶ ಮಾಡಿಕೊಡ್ತಾರಾ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಈಗಾಗಲೇ Girish ಮಟ್ಟಣ್ಣನವರನ್ನು ಕೂಡ ತನಿಖೆಗೆ ಒಳಪಡಿಸಲಾಗಿತ್ತು. ಅವರಾಗ ಅವರೇ ಹಾಜರಾಗಿದ್ರು. ಸುಳ್ಳು ಆರೋಪ ಮಾಡ್ತಾ ಇದ್ದೀನಿ ಅಂತೇಳಿ ನನ್ನ ನನ್ನ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ ಇವರು. ಅವರಾಗಿ ಬಂದು ನನ್ನನ್ನು ಹುಡ್ಕೋದ್ ಬೇಡ, ನಾನೇ ತನಿಖೆಗೆ ಹಾಜರಾಗ್ತೀನಿ ಅಂತ ಅವರೇ ಎಸ್ ಐ ಟಿ ಕಚೇರಿ ಮುಂದೆ ಬಂದಿದ್ರು. ಈಗ ನೋಡಿದ್ರೆ ನನ್ನ ಬಳಿ ದಾಖಲೆಗಳಿದ್ದಾವೆ, ನನಗೂ ಅವಕಾಶ ಮಾಡಿಕೊಡಿ ಮಾಹಿತಿಯನ್ನ ಕೊಡೋದಕ್ಕೆ ಅಂತೇಳಿ ಅವರೇ ಮನವಿ ಮಾಡ್ಕೊಂಡಿದ್ದಾರಂತೆ. ಇದಕ್ಕೆ ಅವಕಾಶ ಸಿಗುತ್ತಾ ಅದನ್ನ ನಾವು ನೋಡ್ಬೇಕಿದೆ.